ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. aase ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಶಾಂತಿ ಅವ್ರಿಗೆ ವಿಶಾಲಾಕ್ಷಿ ಕಡೆಯಿಂದ ಒಂದು ಫೋನ್ ಬರುತ್ತೆ. ಆದಮೇಲೆ ನಾನು ಹೇಳಿದ್ನಲ್ಲ ಅದೇನಾಯಿತು ಅಂತ ಹೇಳ್ತಾರೆ. ಆಗುತ್ತೆ ಆಗುತ್ತೆ ಅಂತ ಹೇಳ್ತಾರೆ. ನೀವೇನು ಗಾಬರಿ ಆಗಬೇಡಿ ಅಂತ ಶಾಂತಿಯವರು ಹೇಳಿದಾಗ ವಿಶಾಲಾಕ್ಷಿಯವರು, ನಾನೇನು ಗಾಬರಿ ಆಗಲಿ, ನಿಮಗೆ ತಾನೇ ಅವಳು ಬುದ್ಧಿ ಕಲಿಸ್ತೀನಿ ಅಂತ ಹೇಳಿದ್ದು ಅಂದ ತಕ್ಷಣ ಶಾಂತಿಯವ್ರಿಗೆ ಇನ್ನೂ ಜಾಸ್ತಿ ಸಿಟ್ಟು ಬರುತ್ತೆ. ಆಗ ಇಲ್ಲ ಇಲ್ಲ ಅವಳು ಹೋಗೋದಿಲ್ಲ ಇವತ್ತು ಅಂತ ಹೇಳ್ತಾ ಇರ್ತಾರೆ. ಅವಳು ಹೇಗಿವತ್ತು ಹೋಗ್ತಾಳೆ ನಾನು ನೋಡ್ತೀನಿ ಅಂತ ಹೇಳಿಬಿಟ್ಟು ಫೋನ್ನ ಇಟ್ಬಿಟ್ಟು ಹಾಲಲ್ಲಿ ಹೋಗ್ತಾರೆ. ಅಲ್ಲಿ ಮನೋಜ್ ಅವರು ತಿಂಡಿ ತಿನ್ಕೊಂಡು ಕೂತಿರ್ತಾರೆ. ಆಗ ಮನೋಜ್ ಅವ್ರಿಗೆ ಶಾಂತಿಯವರು ಬೈತಾ ಇರ್ತಾರೆ, ಅಲ್ಲ ಕಣೋ ನೀನು ಹೀಗೆ ತಿನ್ಕೊಂಡು ಕುತ್ಕೊಂಡ್ರೆ ಶೋರೂಮ್ಗೆ ಹೋಗೋದು ಹೇಗೋ, ಗಡತ್ತಾಗಿ ತಿನ್ಕೊಂಡು ಹೋಗ್ಬಿಟ್ಟು ಶೋರೂಮಲ್ಲಿ ಮಲ್ಕೋಬೇಕು ಅಂತ ಇದೆಯೇನೋ ಅಂತ ಹೇಳಿ ಬೈತಾ ಇರ್ತಾರೆ. ಆಗ ಮನೋಜ್ ಅವರು ಎದ್ದೊಳೋದೇ ಇಲ್ಲ, ಅಲ್ಲಿಂದ ದೋಸೆನ ಹಾಕ್ಕೊಂಡು ತಿಂತಾನೆ ಇರ್ತಾರೆ. ಆಗ ಅಷ್ಟರಲ್ಲಿ ಅಲ್ಲಿಗೆ ರೋಹಿಣಿಯವರು ಕೂಡ ಬರ್ತಾರೆ. ಅಲ್ಲಮ್ಮ ಈಗ ನೀನು ತಿಂಡಿ ತಿನ್ಕೊಂಡು ಇಲ್ಲೇ ಕುತ್ಕೋಬೇಕು ಅಂತ ಅಂದ್ಕೊಂಡಿದ್ಯಾ ಅಂತ ಕೇಳಿದಾಗ, ಇಲ್ಲ ಅತ್ತೆ ನಾನು ಜ್ಯೂಸ್ ಮಾಡ್ಕೊಂಡಿದ್ದೀನಿ, ನನಗಿಷ್ಟೇ ಸಾಕು, ನನಗೆ ತಿಂಡಿ ಬೇಡ ಅಂತ ಹೇಳ್ತಾ ಇರ್ತಾರೆ. ನೀನು ಬುದ್ಧಿವಂತೆ ಕಣಮ್ಮ ನೀನು ಅಂತ ಹೇಳಿ ಅವರನ್ನು ಹೊಗಳ್ತಾ ಇರ್ತಾರೆ. ಆಗ ಮನೋಜನ್ಗೆ ಪದೇ ಪದೇ ಹೇಳ್ತಾನೆ ಇರ್ತಾರೆ, ಸಾಕು ಕಣೋ ಎದ್ದೋಳು, ತಿನ್ಬೇಡ, ಸಾಕು ಸಾಕು ಅಂತ ಅವ್ರಿಗೂ ಕೂಡ ಹೇಳ್ತಾ ಇರ್ತಾರೆ. ಅಲ್ಲಿಗೆ ತಿಂಡಿ ತಿನ್ನೋದಕ್ಕೆ ಅಂತ ಹೇಳಿಬಿಟ್ಟು ರಂಗನಾಥ್ ಅವರು ಮತ್ತು ಸೂರ್ಯ ಅವರು ಬರ್ತಾರೆ. ಆಗ ಸೂರ್ಯ ಅವರು, ಅಪ್ಪ ತಿಂಡಿ ತಿಂದ ಅಂತ ಕೇಳಿದಾಗ, ಹ್ಞೂ ಕಣೋ ಅಂದರೆ ನನ್ನ ಜೊತೆಗೆ ಒಂದು ತಿನ್ನಪ್ಪ ದೋಸೆ ಅಂತ ಹೇಳಿದಾಗ, ಹ್ಞೂ ಆಯಿತು ಅಂತ ಸರಿ ಅಂತ ಹೇಳಿ ಬರ್ತಾರೆ. ಆಗ ಶಾಂತಿಯವರು ಬೇಡ ಬೇಡ ಬೇಡ, ಎರಡೆರಡು ಸತಿ ಅವ್ರಿಗೆ ಜೀರ್ಣ ಆಗೋದಿಲ್ಲ, ಜೀರ್ಣ ಆಗ್ಬಿಡುತ್ತೆ, ಬೇಡ ಅವ್ರು ತಿನ್ನೋದೇನು ಅಂತ ಹೇಳಿಬಿಟ್ಟು ಶಾಂತಿಯವರು ಅದನ್ನು ತಡೀತಾ ಇರ್ತಾರೆ. ಆಗ ರಂಗನಾಥ್ ಅವರು ಶಾಕಾಗಿ ನೋಡ್ತಾ ಇರ್ತಾರೆ, ಯಾಕೆ ಹೀಗೆ ಮಾಡ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು. ಆದರೂ ಕೂಡ ಅವ್ರ ಹೊಟ್ಟೆ ಸರಿ ಇರಲ್ಲ ಕಣೋ, ಯೋಚನೆ ಮಾಡಬೇಕಲ್ವ ನೀನು, ಅಲ್ಲಿಗೆ ಹೋಗಿ ಕಷ್ಟಪಡಲ್ವ ಅವರು ಅಂತ ಶಾಂತಿಯವರು ಹೇಳ್ತಾ ಇರ್ತಾರೆ. ಆಗ ರಂಗನಾಥ್ ಅವರು ಹ್ಞೂ ಹೌದು ಹೌದು ಆಯಿತು ಬೇಡ ಬೇಡ ಅಂತ ಹೇಳ್ತಾರೆ. ಆವಾಗ ಆಟೋ ಬಂದಿರುತ್ತೆ ಹೊರಗಡೆ, ಸುಮ್ಮನೆ ವೆಯ್ಟಿಂಗ್ ಚಾರ್ಜ್ ಕೇಳ್ತಾರೆ, ನಡೀರಿ ಹೋಗೋಣ ಅಂತ ಹೇಳಿಬಿಟ್ಟು ಕಳಿಸೇ ಬಿಡ್ತಾರೆ ರಂಗನಾಥ್ ಅವ್ರನ್ನ. ಸೂರ್ಯ ಅವರು ರಂಗನಾಥ್ ಅವ್ರನ್ನ ಬಿಟ್ಟು ಬರೋದಕ್ಕೆ ಅಂತ ಹೊರಗಡೆ ಹೋಗ್ತಾರೆ. ಆಗ ಮನೋಜ್ ಅವರು ಇನ್ನೂ ಕುತ್ಕೊಂಡು ತಿಂತಾನೆ ಇರ್ತಾರೆ. ಆಗ ಅವ್ರಿಗೆ ಹೊಡಿಯೋದಕ್ಕೆ ಅಂತ ಹೋಗ್ತಾರೆ, ಎದ್ದೋಳ ಮೇಲೆ ಸಾಕು ಅಂತ ಹೇಳ್ತಾರೆ. ಇವರನ್ನೆಲ್ಲರನ್ನೂ ಹೊರಗಡೆ ಕಳಿಸಿದ್ರೇ ಮೀನನ್ಗೆ ಸರಿಯಾಗಿ ಬುದ್ಧಿ ಕಲ್ಸೋಕ್ಕಾಗೋದು ಅಂತ ಹೇಳಿಬಿಟ್ಟು ಶಾಂತಿಯವರು ಎಲ್ಲರನ್ನೂ ಹೊರಗಡೆ ಕಳಿಸ್ತಾನೆ ಇರ್ತಾರೆ. ಆಗ ಮನೋಜ್ ಅವ್ರಿಗೆ ಪದೇ ಪದೇ ಹೇಳ್ತಾನೆ ಇರ್ತಾರೆ, ಆದರೂ ಕೂಡ ಅವರು ಹಾಗೆ ತಿಂತಾನೆ ಕೂತಿರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಶ್ರುತಿಯವರು ಕೂಡ ಬರ್ತಾರೆ. ಆಗ ಶ್ರುತಿ, ನೀನು ಬೇಗ ಬೇಗ ತಿಂಡಿ ತಿಂದ್ಬಿಟ್ಟು ನೀನು ಕೂಡ ಹೊರಡಮ್ಮ ಅಂತ ಹೇಳ್ತಾ ಇರ್ತಾರೆ. ಅವ್ರು ಹೇಳಿದ್ದನ್ನು ಕೇಳ್ತಾನೆ ಇರಲ್ಲ ಶ್ರುತಿಯವರು, ಮೀನಮರಿ ಮೀನಮರಿ ಅಂತ ಕರೀತಾನೆ ಇರ್ತಾರೆ. ಆಗ meena ಅವ್ರನ್ನ ಶಾಂತಿಯವರೇ ಕರೀತಾರೆ, ಬಾರೇ ಕರೀತಾ ಇದ್ದಾಳೆ ಅಂತ ಹೇಳ್ತಾರೆ. ಆಗ meena ಅವರು ಬಂದಾಗ, meena ಅವರೇ ಇವತ್ತು ನನಗೆ ತಿಂಡಿ ಮತ್ತು ಊಟ ಎರಡೂ ಬೇಡ ಅಂತ ಹೇಳ್ತಾರೆ. ನಾನು ಇವತ್ತು ಹೊರ್ಗಡೆನೇ ಮಾಡ್ಕೊತೀನಿ ಅಂತ ಹೇಳ್ತಾ ಇರ್ತಾರೆ. ಆಗ ಅಷ್ಟರಲ್ಲಿ ಅಲ್ಲಿಗೆ ಸೂರ್ಯ ಅವರು ಕೂಡ ಬರ್ತಾರೆ. ಬಂದ್ಬಿಟ್ಟು ಏನಮ್ಮ ಡಯಟ್ ಮಾಡ್ತಾ ಇದೆಯಾ ಅಂತ ಕೇಳ್ತಾರೆ. ಹಾಗೆ ನಾನು ಡಯಟ್ ಮಾಡೋಷ್ಟು ದಪ್ಪ ಏನಿಲ್ಲ ಸೂರ್ಯ ಅವರೇ, ಇವತ್ತು ನಮ್ಮ ಆಫೀಸಲ್ಲೇ ಟಿಫನ್ ತರಿಸಿರ್ತಾರೆ, ಅದಕ್ಕೋಸ್ಕರ ಹೇಳಿದೆ ಅಂತ ಹೇಳ್ತಾ ಇರ್ತಾರೆ. ಆಗ ಅಷ್ಟರಲ್ಲಿ ರವಿಯವರು ಕೂಡ ಅಲ್ಲಿಗೆ ಬರ್ತಾರೆ. ಆಗ ರವಿಯವರು ಬಾರೋ ತಿಂಡಿ ತಿನ್ನು ಬಾರೋ ಅಂತ ಸೂರ್ಯ ಅವ್ರು ಕರೆದಾಗ, ಏ ನನಗೆ ಒಂದೇ ದೋಸೆ ಸಾಕು ಕಣೋ ಅಂತ ಅವ್ರು ಹೇಳ್ತಾ ಇರ್ತಾರೆ. ಯಾಕೋ ನಾನು ಮಾಡಿರೋ ದೋಸೆ ಒಂದು 3-4 ಆದರೂ ನೀನು ತಿನ್ನಲೇಬೇಕು, ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಆಗ ಶಾಂತಿಯವರು, ಅಲ್ಲ ಕಣೋ ಅವನು ಒಂದು ದೋಸೆ ಸಾಕು ಅಂತಂದರೆ ನೀನು 3-4 ತಿನ್ನು ಅಂತ ಹೇಳ್ತೀಯಲ್ಲೋ. ಆಗ ಶ್ರುತಿ ಮತ್ತು ರವಿಯವರು ಕೂಡ ಹೊರಗಡೆ ಹೋಗ್ತಾರೆ.
ಆಗ ಸೂರ್ಯ ಅವರು ಕಿಚನಲ್ಲಿ ಹೋಗ್ಬಿಟ್ಟು ಮೀನಾಗೆ ಹೇಳ್ತಾ ಇರ್ತಾರೆ, ಏನಿದು ಇಷ್ಟು ಒಳ್ಳೆ ಸ್ಮೆಲ್ ಬರ್ತಾ ಇದೆ ಅಂತ ಹೇಳಿದಾಗ, ಪಾಲಕ್ ಹಾಕಿ ಮಾಡಿದ್ದೀನಿ ರೀ ಅಂತ ಹೇಳ್ತಾರೆ. ನಡೀರಿ ತಿಂಡಿ ತಿನ್ನಿ ಅಂತ ಹೇಳಿದಾಗ, ಬಾ ನಮ್ಮ ನೀನು ತಿನ್ನು ಬಾ, ತಿಂದ್ಬಿಟ್ಟು ಬೇಗ ನೀನು ಬಾ ಅಲ್ಲಿಗೆ ಹೂ ತೊಗೊಂಡು ನಾನು ಅಲ್ಲಿ ಹೋಗಿರ್ತೀನಿ ಅಂತ ಹೇಳ್ತಾ ಇರ್ತಾರೆ. ಆಯಿತು ಅಂತ ಹೇಳಿದಾಗ meena ಮತ್ತು ಸೂರ್ಯ ಅವರು ಕುತ್ಕೊಂಡು ಜೊತೆಲಿ ತಿಂಡಿ ತಿಂತಾ ಇರ್ತಾರೆ. ಆಗ ಸೂರ್ಯನಿಗೂ ಕೂಡ ಹೋಗು ತಟ್ಟನೆ ತಿಂದ್ಬಿಡ್ತೀಯನೋ ಸಾಕು ಎದ್ದೊಳೋ ಮೇಲೆ ಹೊರಡೋ ಅಂತ ಹೇಳ್ಬಿಟ್ಟು ಶಾಂತಿಯವರು ಸೂರ್ಯ ಅವ್ರಿಗೂ ಕೂಡ ಹೇಳ್ತಾ ಇರ್ತಾರೆ. ಆಗಬಹುದು ಅಂತ ಹೇಳಿ ಸೂರ್ಯ ಅವರು ಕೂಡ ಬೇಗ ಹೊರಡ್ತಾರೆ. ಆಗ ಶಾಂತಿಯವರು ಪ್ಲ್ಯಾನ್ ಮಾಡ್ತಾ ಇರ್ತಾರೆ, ಏನು ಮಾಡೋದು ಇವಳಿಗೆ ಅಂತ ಹೇಳಿ ಪ್ಲ್ಯಾನ್ ಮಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಆಗ meena ಅವ್ರದ್ದು ಕೂಡ ತಿಂಡಿ ತಿಂದಿದ್ದಾಗಿರುತ್ತೆ. ಆಗ ಒಳಗಡೆ ಹೋಗಿರ್ತಾರೆ. ಆಗ ಶಾಂತಿಯವರು, ಅಯ್ಯೋ ನನ್ನ ಕೈ ಹಿಂದಕ್ಕೆ ಹೋಗ್ಬಿಟ್ಟಿದೆ ಕಣೇ, ಸೆಳೆದೋಗ್ಬಿಟ್ಟಿದೆ ನನ್ನ ಕೈ ಬಾರೇ ಅಂತ ಹೇಳಿ ಮೀನನ್ನು ಕರೀತಾರೆ. ಯಾಕತ್ತೆ ಏನಾಯಿತು ಅಂದರೆ, ಏ ಚಳಿಗೆ ಈ ಥರ ಸೆಳ್ತ ಆಗಿದೆ ಕಣೆ ನನ್ನ ಕೈ ಅಂತಾರೆ. ಅತ್ತೆ ಮಾವನಿಗೆ ಫೋನ್ ಮಾಡ್ತೀನಿ ಅಂದರೆ, ಯಾಕೆ ವಾರಕ್ಕೊಂದ್ಸತಿ ಅವ್ರು ಹೋಗೋದು ಅದನ್ನು ಹಾಳು ಮಾಡಬೇಕು ಅಂತನಾ ಅಂತ ಹೇಳ್ತಾ ಇರ್ತಾರೆ. ಸೂರ್ಯ ಅವ್ರಿಗೆ ಫೋನ್ ಮಾಡ್ತೀನಿ ಅಂದರೆ ಅದು ಬೇಡ ಅಂತ ಹೇಳ್ತಾರೆ. ಬೇಡ ಸ್ವಲ್ಪ ಐಸ್ ಬ್ಯಾಗ್ನ ತೊಗೊಂಡು ಬಾ ಅಂತ ಹೇಳ್ತಾರೆ. ತಂದಾದಮೇಲೆ ನನ್ನನ್ನು ಹೊರ್ಗಡೆ ಹಾಸ್ಪಿಟ್ಲಿಗೆ ಹೋಗೋಣ ಬನ್ನಿ ಅತ್ತೆ ಅಂತ ಕರೆದಾಗ, ಬೇಡ ಬೇಡ ನನಗೆ ರೂಮಿಗೆ ಕರ್ಕೊಂಡು ಹೋಗು ಅಷ್ಟೇ ಸಾಕು ಅಂತ ಹೇಳ್ತಾರೆ. ಆಗ ಮತ್ತೆ ಡಾಕ್ಟ್ರಿಗೆ ಫೋನ್ ಮಾಡ್ತೀನಿ ಅಂದರೆ, ಬೇಡ ಬೇಡ ನನಗೆ ಒಂದೊಂದು ಗಂಟೆಗೆ ಒಂದು ಸತಿ ನೀನು ಐಸ್ ಬ್ಯಾಗ್ನ ನನಗೆ ಮಸಾಜ್ ಮಾಡ್ತಾಯಿರು ಅಷ್ಟೇ ಸಾಕು ಅಂತ ಹೇಳ್ತಾರೆ. ಅತ್ತೆ ಗಂಟೆಗೆ ಒಂದೊಂದು ಸತಿನಾ ಅಂತ ಹೇಳಿದಾಗ, ಯಾಕೆ ನನಗೆ ಆರೈಕೆ ಮಾಡೋದಕ್ಕಿಂತ ದೊಡ್ಡ ಕೆಲಸ ಏನೇ ಇದೆ ನಿನಗೆ ಅಂತ ಕೇಳ್ತಾ ಇರ್ತಾರೆ ಶಾಂತಿಯವರು.
ಹೋಗು ಹೋಗಿ ನನಗೆ ಅಂತ ಇದು ಸೂಪ್ನ ಮಾಡ್ಕೊಂಬ ಹೋಗು ಅಂತ ಕಳಿಸ್ತಾರೆ. ಆಗ ಮೀನವರು ಆಯಿತು ಅತ್ತೆ ತೊಗೊಂಬರ್ತೀನಿ ಅಂತ ಹೇಳಿಬಿಟ್ಟು ಕಿಚನಲ್ಲಿ ಹೋಗ್ಬಿಟ್ಟು ಇದು ಸೂಪ್ ಮಾಡ್ತಾ ಮಾಡ್ತಾ ಯೋಚನೆ ಮಾಡ್ತಾ ಇರ್ತಾರೆ, ಹಾಗಾದರೆ ಇವತ್ತು ನಾನು ಡೆಕೋರೇಷನ್ಗೆ ಹೇಗಪ್ಪ ಹೋಗೋದು ಅಂತ. ಆಗ ಸೂರ್ಯ ಅವರಿಗೆ ಫೋನ್ ಮಾಡ್ತಾರೆ. ಮಾಡಿಬಿಟ್ಟು ಈ ಥರ ಅತ್ತೆಗೆ ಈ ಥರ ಹುಷಾರಿಲ್ಲ ಕಣ್ರಿ ಅಂತ ಹೇಳ್ತಾರೆ. ನೀವು ಬಂದರೂ ಕೂಡ ಅವ್ರಿಗೆ ನೋಡ್ಕೊಳ್ಳೋದಕ್ಕಾಗಲ್ಲ ಅಂತ ಹೇಳ್ತಾರೆ. ಆಗ ಸೂರ್ಯ ಅವ್ರು ಹೇಳ್ತಾರೆ, ಗುಂಗ್ರಿನ ಫೋನ್ ಮಾಡಿಬಿಟ್ಟು ಬರೋದಕ್ಕೆ ಹೇಳು, ಗುಂಗ್ರಿ ನೋಡ್ಕೊತಾ ಇರ್ತಾರೆ, ಆಗ ನೀನು ಬರ್ಬೋದು ಅಂತ ಹೇಳಿದಾಗ, ಇಲ್ಲ ರೀ ಅದೆಲ್ಲ ಸರಿ ಹೋಗಲ್ಲ ಬಿಡಿ, ಆಯಿತು ಈಗ ನೀವು ಒಂದು ಕೆಲಸ ಮಾಡಿ ವೀಡಿಯೋ ಕಾಲ್ ಮಾಡಿ ಅಂತ ಹೇಳ್ತಾರೆ. ಯಾಕೆ ವೀಡಿಯೋ ಕಾಲು ನಾನು ನೋಡೋಂಗಾಗಿದೆಯಾ ಅಂತ ಕೇಳಿದಾಗ, ರೀ ವೀಡಿಯೋ ಕಾಲ್ ಮಾಡಿರಿ ನೀವು ಅಂತ ಹೇಳ್ತಾ ಇರ್ತಾರೆ.
ಆಗ ನಾನು ವೀಡಿಯೋ ಕಾಲ್ ಮಾಡ್ತೀನಿ, ಅವಾಗ ನಾನು ಹೇಗೆ ಹೇಗೆ ಹೇಳ್ತೀನೋ ಹಾಗಾಗಿ ಡೆಕೋರೇಷನ್ ಮಾಡಿರಿ ನೀವು ಅಂತ ಹೇಳ್ತಾ ಇರ್ತಾರೆ meena ಅವರು. ಆಯಿತು ಅಂತ ಹೇಳಿಬಿಟ್ಟು ಕನಕನ ಕರೀರಿ ಅಂತ ಹೇಳಿದಾಗ ಕನಕ ಅವ್ರು ಬರ್ತಾರೆ. ಬಂದುಬಿಟ್ಟು ಎಲ್ಲರೂ ಅವರು ಮತ್ತು ಅವ್ರಿಗೆ ಹೆಲ್ಪ್ ಮಾಡೋ ಅಂಥ ಹೆಂಗಸರೆಲ್ಲ ಬಂದಿರ್ತಾರಲ್ಲ, ಅವರೆಲ್ಲ ಬಂದುಬಿಟ್ಟು meena ನೀನೇನು ಚಿಂತೆ ಮಾಡಬೇಡ, ನಾವೆಲ್ಲ ಇದ್ದೀವಲ್ಲ, ನಾವೆಲ್ಲ ನೋಡ್ಕೊತೀವಿ, ನೀನು ಅಲ್ಲೇ ಇದ್ದು ಏನೇನು ಮಾಡಬೇಕು ಅಂತ ಹೇಳು ಅಂತ ಹೇಳಿಬಿಟ್ಟು ಅವರು ಕೂಡ ಹೇಳ್ತಾರೆ. ಆಗ ಈ ಆರ್ಚನ್ನ ರೈಟ್ ಸೈಡಲ್ಲಿ ಇಡಿ, ಇದನ್ನು ಲೆಫ್ಟ್ ಸೈಡಲ್ಲಿ ಇಡಿ ಅಂತ ಅಲ್ಲಿಂದಾನೇ ಮನೆಯಿಂದಾನೇ ಎಲ್ರಿಗೂ <clears throat> ಹೇಗೆ ಡೆಕೋರೇಷನ್ ಮಾಡೋದು ಅನ್ನೋದನ್ನ meena, ಕನಕ, ಸೂರ್ಯ ಮತ್ತು ಅವ್ರ ಜನಕ್ಕೆಲ್ಲರಿಗೂ ಹೇಳ್ತಾ ಇರ್ತಾರೆ. ಹಾಗೆ ಡೆಕೋರೇಷನ್ ಎಲ್ಲ ಮುಗ್ದೋಗಿರುತ್ತೆ, ಇನ್ನೇನು ಸ್ವಲ್ಪ ಇರುತ್ತೆ. ಅಷ್ಟರಲ್ಲಿ ಶಾಂತಿಯವರು ತಗೊಂಡೋಗಿ ಸೂಪ್ನ ಕೊಡ್ತಾರೆ. ಸೂಪ್ ಕೊಟ್ಟು ಅವರು ಏನು ಇಷ್ಟು ಲೇಟಾಗಿ ತರ್ತಾ ಇದೆಯಾ ಅಂತಂದರೆ, ಇಲ್ಲ ಅತ್ತೆ ತರಕಾರಿ ಎಲ್ಲ ಹೆಚ್ಚಿಬಿಟ್ಟು ಮಾಡ್ಕೊಂಬರ್ಬೇಕಲ್ಲ ಹಾಗಾಗಿ ಅಂತ ಹೇಳ್ತಾ ಇರ್ತಾರೆ. ಮತ್ತೆ ಬರ್ತಾರೆ, ಮತ್ತೆ ಒಂದು ವೀಡಿಯೋ ಕಾಲ್ ಮಾಡಿ ಮತ್ತೆ ಹೇಳ್ತಾ ಇರ್ತಾರೆ. ಇದೇ ಥರ ಮಾಡ್ತಾ ಇರ್ತಾರೆ meena ಅವರು. ಆಗ ಶಾಂತಿಯವರು ಕಾಲ್ ಮಾಡಿಬಿಟ್ಟು ವಿಶಾಲಾಕ್ಷಿ ಅವ್ರಿಗೆ, ನೋಡಿದ್ರಾ ಹೇಗೆ ಮಾಡಿದೆ, ಎಲ್ಲ ಆ್ಯಕ್ಟಿಂಗ್ ಮಾಡಿ ಎಲ್ಲ ತಪ್ಪಿಸಿದ್ದೀನಿ, ಅವಳು ಹೋಗಬಾರ್ದು ಆ ಥರ ಇಲ್ಲಿ ಮನೇಲೇ ಇದ್ದಾಳೆ ಅಂತ ಹೇಳಿದಾಗ, ಏನು ಮಾಡಿದ್ದೀರಾ ಮನ್ನಂಗಟ್ಟೆ, ಅವಳು ಮನೇಲೇ ಇದ್ಕೊಂಡೆ ಎಲ್ಲ ಮಾಡಿಸ್ತಾ ಇದ್ದಾಳಲ್ಲಿ ಅಂತ ಹೇಳಿಬಿಟ್ಟು ವಿಶಾಲಾಕ್ಷಿ ಹೇಳ್ತಾ ಇರ್ತಾರೆ. ಹೌದಾ ಅಂತ ಹೇಳಿಬಿಟ್ಟು ಶಾಂತಿಯವರು ಶಾಕ್ ಆಗ್ತಾರೆ. ಆಗ ಅಲ್ಲಿ ರವಿಯವ್ರನ್ನ ಮೀಟ್ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು ಶ್ರುತಿಯವರು ಹೋಗಿರ್ತಾರೆ.
ಆದರೆ ಅವರು ರವಿನ ಮೀಟ್ ಮಾಡೋದಕ್ಕೆ ಅಂತ ಹೋಗಿರಲ್ಲ. ಅವತ್ತು ಬರ್ಡೇ ಪಾರ್ಟಿಗೆ ಅವರು ಮೇಡಮ್ ಬಂದಿರ್ತಾರಲ್ಲ, ರವಿ ಅವ್ರ ಮೇಡಮ್ ಬಂದಿರ್ತಾರಲ್ಲ, ಅವ್ರು ನೋಡೋದಕ್ಕೆ ಅಂತ ಹೇಳಿಬಿಟ್ಟು ಶ್ರುತಿ ಅವರು ಹೋಗಿರ್ತಾರೆ. ಆಗ ಓ ಬನ್ನಿ ಬನ್ನಿ ಶ್ರುತಿ, ರವಿ ನೋಡೋದಕ್ಕೆ ಬಂದ್ರಾ ಅಂತ ಹೇಳಿದ್ರೆ, ಇಲ್ಲ ಇಲ್ಲ ನಾನು ಅವನನ್ನು ನೋಡೋಕ್ಕೆ ಬಂದಿಲ್ಲ, ನಾನು ನಿಮ್ಮನ್ನೇ ನೋಡೋಕ್ಕೆ ಬಂದೆ ಅಂತ ಹೇಳ್ತಾರೆ. ಆಗ ಹೌದಾ, ಬನ್ನಿ ಕೂತ್ಕೊಳ್ಳಿ ಅಂತ ಹೇಳ್ತಾರೆ. ಓಕೆ ಫ್ರೆಂಡ್ಸ್, ಈ ಎಪಿಸೋಡ್ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆಲ್ಲರಿಗೂ ತುಂಬ thanks. Okay friends, thank you, thank for watching.